ಗಾಗಿ ಆಗ್ರಹಿಸಿ ಹೋರಾಟ ಹೆಚ್ಚಾಗ್ತಾ ಇದೆ. ಗಂಗಾವತಿಯನ್ನ ಹೊಸ ಜಿಲ್ಲೆಯಾಗಿ ಘೋಷಿಸುವಂತೆ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಕಲ್ಮಠದ ಕೊಟ್ಟೂರು ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ಹೋರಾಟಕ್ಕೆ ನಿರ್ಧರಿಸಲಾಗಿದೆ. ಬರೋಬ್ಬರಿ 6,000 ವಿದ್ಯಾರ್ಥಿಗಳಿಂದ ಪತ್ರ ಚಳುವಳಿ ಮಾಡಲಾಗಿದೆ. ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ನೇತೃತ್ವದಲ್ಲಿ ಪತ್ರ ಚಳುವಳಿ. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಶಿವರಾಮೇಗೌಡ ಭಾಗಿಯಾಗಿರೋದು. ಗಂಗಾವತಿ ಕೇಂದ್ರವನ್ನಾಗಿ ಕಿಷ್ಕಿಂಧ ಜಿಲ್ಲೆ ಘೋಷಣೆಗೆ ಆಗ್ರಹಿಸಲಾಗಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ಬೃಹತ್ ಪತ್ರ ಚಳುವಳಿಯನ್ನ ಹಮ್ಮಿಕೊಳ್ಳಲಾಗಿದೆ. ಗಂಗಾವತಿ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಉಗ್ರ ಹೋರಾಟವನ್ನು ಮಾಡಲಾಗ್ತಾ ಇದೆ.
ಮುನವಳ್ಳಿ ಸರ್. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು
ಒಂದು ನೇತೃತ್ವದಲ್ಲಿ ಆದಷ್ಟು ಬೇಗನೆ ಕಿಷ್ಕಿಂದೆ ಜಿಲ್ಲೆ ಆಗ್ಲಿ ಅನ್ನುವಂತ ಮಾತನ್ನು ಹೇಳಿ, ವಿಶೇಷವಾಗಿ ಈ ಸಂದರ್ಭದಲ್ಲಿ ಆಗಮಿಸಿದಂತ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ, ವಿಶೇಷವಾಗಿ ಎಲ್ಲ ನಮ್ಮ ಪೂಜ್ಯರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ಮಾಜಿ ಶಾಸಕರಾದಂತಹ ಪರಣ್ಣ ಮುನವಳ್ಳಿ ಸರ್. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು
ಒಂದು ನೇತೃತ್ವದಲ್ಲಿ ಆದಷ್ಟು ಬೇಗನೆ ಕಿಷ್ಕಿಂದೆ ಜಿಲ್ಲೆ ಆಗ್ಲಿ ಅನ್ನುವಂತ ಮಾತನ್ನು ಹೇಳಿ, ವಿಶೇಷವಾಗಿ ಈ ಸಂದರ್ಭದಲ್ಲಿ ಆಗಮಿಸಿದಂತ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ ವಿಶೇಷವಾಗಿ.
ಗಡಿ ರಾಜ್ಯವಾದ ಕನಕಗಿರಿ ಗಂಗಾವತಿಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ವಿಶ್ವ ಪ್ರಸಿದ್ಧ ಹಂಪಿ ಗಂಗಾವತಿಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಹೀಗೆ ಸುತ್ತಮುತ್ತಲಿನ ಭೌಗೋಳಿಕವಾಗಿ ಚಾರಿತ್ರಿಕವಾಗಿ ಅಪಾರ ಪರಂಪರೆಯನ್ನು ಹೊಂದಿದ್ದು ನೆಲೆ ಗಂಗಾವತಿ. ಜೊತೆಗೆ ಗಂಗಾವತಿ ನಗರದಿಂದ ನೇರವಾಗಿ ಹುಬ್ಬಳ್ಳಿ, ಧಾರವಾಡ, ಯಾದಗಿರಿ, ಗುಲ್ಬರ್ಗ, ಬಳ್ಳಾರಿ,
ನಮ್ಮ ಮುಖಂಡರು ಅವಾಗೆಲ್ಲ ಮಕ್ಕೊಂಡ್ಬಿಟ್ಟಿದ್ರು, ಯಾರಿಗೂ ಕೇಳಿಲ್ಲ. ಆ ಶಬ್ದ ಜಿಲ್ಲೆ ಮಾಡ್ತೀನಿ ಅನ್ನೋದು ಯಾರಿಗೂ ಕೇಳಿಲ್ಲ. ಆದ್ರೆ ಏನು ಕೊಪ್ಪಳ ಜಿಲ್ಲೆ ಆದ ಮೇಲೆ ಮತ್ತೆ ನಮಗೀಗ ಪುನಃ ಎಚ್ಚರವಾಗಿದೆ. ನಾವು ಕೇಳಿದಿಷ್ಟೇ, ಕಿಷ್ಕಿಂದ ಜಿಲ್ಲೆ ಆತಂದ್ರ ಇದು ಬಹಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಮಗ್ಲ ಹಂಪಿ, ಇಲ್ಲಿರ್ತಕ್ಕಂಥ ಆನೆಗುಂದಿ, ಇಲ್ಲಿ ಬೆಳೀತಕ್ಕಂಥ ದೊಡ್ಡ ಪ್ರಮಾಣದ ಭತ್ತ, ಜೊತೆಗೆ ಇವತ್ತ ಪುರಾಣ ಶಾಸಕರು ಹೇಳಿದ ಹಾಗೆ ಇವತ್ತ RTO office ಇರಲಿ, ಇವತ್ತು ಇನ್ನುಳಿದ ಯಾವುದೇ ಮೂಲಕ ಮೂಲ ದೊಡ್ಡ ಮೊತ್ತ ಎಲ್ಲಿಂದಪ್ಪ ಅಂದ್ರೆ ಅದು ಗಂಗಾವತಿ ತಾಲೂಕಿನಿಂದ. ಅದಕ್ಕ ಕಣಕ್ಕಿರಿ, ಆಮೇಲೆ ಕಾಟಿಗೆ, ಸಿನ್ನೂರು, ಕಂಪ್ಲಿ, ಗಂಗಾವತಿ ಈ ತಾಲೂಕನ್ನು ಒಳಗೊಂಡು ಗಂಗಾವತಿಯನ್ನ ಮುಖ್ಯ ಕೇಂದ್ರವನ್ನಾಗಿ ಕಿಷ್ಕಿಂದ ಜಿಲ್ಲೆ ಹೋರಾಟ ಮಾಡಬೇಕನ್ನೋದು ಎಲ್ಲರ ನಮ್ಮ ಉದ್ದೇಶ. ಇದಕ್ಕೆಲ್ಲರ ಪ್ರೋತ್ಸಾಹ ಇಲ್ಲರಿ, ಎಲ್ಲರ ಒಂದು ಸಹಕಾರ ಇರಲಿ, ಎಲ್ಲದಕ್ಕೂ ಹೋರಾಟ ಮಾಡಿ ಇದನ್ನ ಜಿಲ್ಲೆಯನ್ನಾಗಿ ಮಾಡೋಣ ಅಂತ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇದೀಗ ಹೋರಾಟದ ಹಾದಿಯನ್ನ ಹಿಡಿದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಮಾತನಾಡಿರೋದು ಅಥವಾ ಇದನ್ನ ಭರವಸೆ ಕೊಟ್ಟಿರುವಂಥದ್ದು ಈ ಥರದ್ದು ಏನಾದರೂ ಆಗ್ತಾ ಇದೆಯಾ?
ನೀತಿ, ಈಗಾಗಲೇ ಏನಂದ್ರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿಗೆ ಏನಂದ್ರೆ ಈ ಮೊದಲು ಏನ್ 25 ವರ್ಷಕ್ಕೆ ಮುಂಚೆ ಏನಂದ್ರೆ ಗಂಗಾವತಿಗೆ ಜಿಲ್ಲೆಯ ಅವಕಾಶ ಬಂದಿತ್ತು. ಅಂತ ಸಂದರ್ಭದಲ್ಲಿ ಆ ಜಿಲ್ಲೆಯನ್ನ ಅವಕಾಶ ತಪ್ಪಿಸಿ ಕೊಪ್ಪಳ ಜಿಲ್ಲೆಗೆ ಕೊಪ್ಪಳವನ್ನ ಜಿಲ್ಲಾ ಕೇಂದ್ರವನ್ನ ಮಾಡಲಾಗಿರುತ್ತಿತ್ತು. ಇದೀಗ ಏನಂತಂದ್ರೆ 25 ವರ್ಷಗಳ ಬಳಿಕ ಮತ್ತೆ ಗಂಗಾವತಿ ಜಿಲ್ಲೆಯ ಹೋರಾಟದ ಕೂಗು ಏನಂದ್ರೆ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಕಳೆದ ಒಂದು ವರ್ಷದ ಹಿಂದೆ ಸ್ವತಃ ಏನು ಗಂಗಾವತಿ ಅಂದ್ರೆ ಗಂಗಾವತಿ ಜಿಲ್ಲೆಯ ಒಂದು ಹೋರಾಟ ಸಮಿತಿಯ ಒಂದು ನೇತೃತ್ವದಲ್ಲಿ ಕಿಷ್ಕಿಂಧ ಜಿಲ್ಲೆಯನ್ನಾಗಿ ಮಾಡ್ಬೇಕಂದ್ರೆ ಗಂಗಾವತಿಯನ್ನ ನಗರ ಕೇಂದ್ರವಾಗಿ ಇಟ್ಕೊಂಡು ಕಿಷ್ಕಿಂಧ ಜಿಲ್ಲೆಯಾಗಿ ಘೋಷಣೆ ಮಾಡ್ಬೇಕಂತೇಳಿ ಬಹಳಷ್ಟು ಹೋರಾಟಗಳು ನಡೆದಿದ್ವು. ಅದರ ಜೊತೆಗೆ ಸಿಎಂ ಹೋಗಿ ಸ್ವತಃ ಏನಂದ್ರೆ ಇಲ್ಲಿ ಸಮಿತಿ ಮಾಡ್ಕೊಂಡು ಹೋಗಿ ಸಿಎಂ ಅವರಿಗೆ ಮತ್ತು ಕೆಲವೊಂದಿಷ್ಟು ಸಚಿವರು ಹೋಗಿ ಮನವಿ ಸಲ್ಲಿಸಿದ್ರು. ಗಂಗಾವತಿ ವ್ಯಾಪಾರವಾಗಿ ಮತ್ತು ವಾಣಿಜ್ಯವಾಗಿ ಬೆಳೆದಿರುವಂತಹ ದೊಡ್ಡ ನಗರ, ಆ ಕಾರಣಕ್ಕಾಗಿ ಗಂಗಾವತಿಯನ್ನ ಒಳಗೊಂಡಂತೆ ಜಿಲ್ಲಾ ಕೇಂದ್ರವನ್ನ ಹೊಸದಾಗಿ ಘೋಷಣೆ ಮಾಡಬೇಕಂತ ಆಗ್ರಹ ಮಾಡಿರ್ತಿತ್ತು. ಇದರೀಗ ಏನಂದ್ರೆ ಮತ್ತೆ ಏನಂದ್ರೆ ಸ್ವತಃ ಸ್ವಾಮೀಜಿಗಳ ನೇತೃತ್ವದಲ್ಲಿ, ಸ್ವತಃ ಕೊಟ್ಟೂರೇಶ್ವರ ವಿದ್ಯಾರ್ಥಿ ಸಂಘದ ನೇತೃತ್ವದಲ್ಲಿ ಸರಿಸುಮಾರು 6,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸಿಎಂ ಅವರಿಗೆ ಪತ್ರ ಬರೆಯುವ ಮೂಲಕ ಪತ್ರ ಚಳವಳಿಯನ್ನು ನಡೆಸಿರುವಂತದ್ದು. ಸ್ವತಃ ಸ್ವಾಮೀಜಿ ಕೊಟ್ಟೂರೇಶ್ವರ ಕಲ್ಮಠದ ಶ್ರೀಗಳ ನೇತೃತ್ವದಲ್ಲಿ ಈ ಪತ್ರ ಚಳವಳಿ ನಡೆಸಿರುವಂತದ್ದು. ಗಂಗಾವತಿಯ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಅದ್ರ ಜೊತೆಗೆ ಅಂತಂದ್ರೆ ಸ್ವತಃ ಏನು ಇವತ್ತು ನಿನ್ನೆ ನಿನ್ನೆಯಿಂದ ಮತ್ತು ಅದರ ಜೊತೆಗೆ ಇಂದು ಸಹ ಏನಂದ್ರೆ ಪತ್ರ ಚಳವಳಿಯನ್ನ ಸ್ವತಃ ವಿದ್ಯಾರ್ಥಿಗಳು ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಕೆಲವಷ್ಟು ವಕೀಲರ ಸಂಘ, ಬೇರೆ ಬೇರೆ ಕೆಲವೊಂದು ಕನ್ನಡ ಪರ ಸಂಘಟನೆ ಇರ್ಬೋದು ಮತ್ತು ಅದ್ರ ಜೊತೆಗೆ ಕಿಷ್ಕಿಂದ ಹೋರಾಟ ಜಿಲ್ಲಾ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಪ್ರತಿ ಹಂತ ಹಂತವಾಗಿ ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳುವಂತದ್ದು. ಅದ್ರ ಜೊತೆಗೆ ಇವತ್ತು ಸ್ವತಃ ಸಂಸದರಂತ ರಾಜಶೇಖರ ಹಿಟ್ನಾಳ್ ಅವರನ್ನ ಭೇಟಿಯಾಗುವ ಮೂಲಕ ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಈಗಾಗಲೇ ಕಿಷ್ಕಿಂದ ಹೋರಾಟ ಸಮಿತಿ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಬಹಳಷ್ಟು ಗಂಗಾವತಿಗೆ ಈ ಹಿಂದೆ ಏನಂದ್ರೆ ಕೊಪ್ಪಳ ಗಂಗಾವತಿಯ ಜಿಲ್ಲಾ ಕೇಂದ್ರವನ್ನು ಘೋಷಣೆ ಮಾಡ್ಬೇಕಂತೇಳಿ ಗಂಗಾವತಿಗೆ ಬಂದ್ ಕರೆ ನೀಡಿತ್ತು. ಅಂತ ಸಂದರ್ಭದಲ್ಲಿ ಆ ಬಂದ್ ಕೂಡ ಯಶಸ್ವಿಯಾಗಿತ್ತು. ಇದ್ರ ಜೊತೆಗೆ ಇದೀಗ ಮತ್ತಷ್ಟು ಏನು ಗಂಗಾವತಿ ಬಂದ್ ಸೇರಿದಂತೆ ಗಂಗಾವತಿ ವ್ಯಾಪ್ತಿಯಲ್ಲಿ ಬರುವಂತಹ ಕೆಲವೊಂದಿಷ್ಟು ನಗರ ಪ್ರದೇಶಗಳನ್ನ ಬಂದ್ ಮಾಡುವ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಏನು ಹೋರಾಟ ಸಮಿತಿಯವರು ಯೋಜನೆ ಇಟ್ಕೊಂಡಿದ್ದಾರೆ. ಏನಾಗ್ಲಿ ಸಿಎಂ ಅವರು ಗಂಗಾವತಿಯ ನಗರ ಕೇಂದ್ರ ಇಟ್ಕೊಂಡು ಹೊಸ ಕಿಷ್ಕಿಂದ ಜಿಲ್ಲೆಯನ್ನು ಘೋಷಣೆ ಮಾಡ್ಲೇಬೇಕು, ಇಲ್ಲವಾದಲ್ಲಿ ಹಂತ ಹಂತವಾಗಿ ನಾವು ಹೋರಾಟ ಮಾಡ್ತೀವಿ ಮತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಹೇಳುತ್ತದೆ. ಏನು ಈಗಾಗಲೇ 6,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈಗಾಗಲೇ ಪತ್ರ ಚಳವಳಿ ನಡೆಸುವ ಮೂಲಕ ಹೋರಾಟಕ್ಕೆ ಒಂದು ನಾಂದಿ ಆಡಿರುವಂತದ್ದು. ನೀತಿ.
Thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಮ್ಮ ಪೂಜ್ಯರಿಗೂ ಸಹಿತ ವಿಶೇಷವಾದಂತಹ.